ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್ ಮದಿಹಳ್ಳಿ. ಪ್ರಿಯ ವೀಕ್ಷಕರೇ, Police Bete digital ವಾಹಿನಿಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ನಾನು ಏನು ಈ ವಿಡಿಯೋನ ಮಾಡ್ತಾ ಇದ್ದೀನಿ, ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಈ ವಿಡಿಯೋನ ನೋಡಿ, ಅದನ್ನು ನೆಗ್ಲೆಕ್ಟ್ ಮಾಡಬೇಡಿ, ದಯವಿಟ್ಟು ಶೇರ್ ಮಾಡಿ. ಯಾಕೆ ಅಂತಂದರೆ ತುಂಬ ಮುಖ್ಯವಾದ ವಿಷಯವನ್ನು ನಾನು ಮಾತಾಡ್ತಾ ಇದ್ದೀನಿ. ಇದರಿಂದ ಕೆಲವು ಮಕ್ಕಳಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ನಾನು ಇದನ್ನು ಮಾಡ್ತಾ ಇರೋದು. ಸೊ ಹಾಗಾಗಿ ಇದನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ವಿಷಯ ಏನಂತಂದರೆ, ಇವತ್ತು ನಮ್ಮ ರಾಜ್ಯದಲ್ಲಿ ಅನೇಕ ಗ್ರಾಮಗಳಿವೆ. ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ ಅನೇಕ ಕುಗ್ರಾಮಗಳಿವೆ. ಆ ಗ್ರಾಮಗಳಲ್ಲಿ ಏನು ಈ ಸರ್ಕಾರಿ ಶಾಲೆಗಳಿವೆ, ಆ ಸರ್ಕಾರಿ ಶಾಲೆಗಳಲ್ಲಿ ಅನೇಕ ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳೇ ಇಲ್ಲ. ಎಷ್ಟೋ ಜನಕ್ಕೆ ಬಸ್ಸಿನ ವ್ಯವಸ್ಥೆ ಇಲ್ಲ, ಎಷ್ಟೋ ಜನಕ್ಕೆ ರೋಡಿನ ವ್ಯವಸ್ಥೆ ಇಲ್ಲ, ಎಷ್ಟೋ ಮಕ್ಕಳು ಮನೆಯಿಂದ ಸ್ಕೂಲಿಗೆ ಹೋದರೆ ಸಂಜೆ ಅವರು ಬರೋವರೆಗೂ ಅವರ ತಂದೆ ತಾಯಂದಿರು ಬಹಳ ಆತಂಕದಲ್ಲಿ ಕಾಯ್ತಾ ಇರ್ತಾರೆ. ಉದಾಹರಣೆಗೆ ಈಗ ಉತ್ತರ ಕನ್ನಡ ಜಿಲ್ಲೆ ಇರ್ಬೋದು, ದಕ್ಷಿಣ ಕನ್ನಡ ಜಿಲ್ಲೆ ಇರ್ಬೋದು, ನಮ್ಮ ಉತ್ತರ ಕರ್ನಾಟಕ ಭಾಗ ಇರ್ಬೋದು, ಹೀಗೆ ಬೇರೆ ಬೇರೆ ಊರುಗಳಲ್ಲಿ ಏನು ಈ ಗ್ರಾಮಗಳಿವೆ, ಈ ಉತ್ತರ ಕನ್ನಡ ಜಿಲ್ಲೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಂತೂ ಮಳೆ ಹತ್ಕೊಂಡ್ಬಿಟ್ರೆ ನಿಲ್ಲೋದೇ ಇಲ್ಲ. ಆದರೆ ಮಕ್ಕಳಿಗೆ ನಡ್ಕೊಂಡು ಹೋಗೋಕ್ಕೂ ಸರಿಯಾದ ದಾರಿ ಇಲ್ಲ. ಆಮೇಲೆ ಶಾಲೆಗಳಲ್ಲಿ ಶೌಚಾಲಯಗಳ ವ್ಯವಸ್ಥೆ ಸರಿಯಾಗಿಲ್ಲ, ನೀರಿನ ವ್ಯವಸ್ಥೆ ಸರಿಯಾಗಿಲ್ಲ, ಫ್ಯಾನ್ಗಳಿಲ್ಲ. ಬಹಳ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಇವತ್ತು ಸರ್ಕಾರಿ ಶಾಲೆಗೆ ಹೋಗುವ ಮಕ್ಕಳು ಬಹಳ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಅದರ ಜೊತೆಗೆ ಅವರ ತಂದೆ ತಾಯಂದಿರು ಕೂಡ ಆತಂಕದಲ್ಲಿ ಇವತ್ತು ಬದುಕ್ತಾ ಇದ್ದಾರೆ. ನೀವು ನಿಮ್ಮ ಊರು ಯಾವುದೇ ಆಗಿರಲಿ, ನಿಮ್ಮ ಜಿಲ್ಲೆ ಯಾವುದೇ ಆಗಿರಲಿ, ನಿಮ್ಮ ಗ್ರಾಮಗಳು ಯಾವುದೇ ಆಗಿರಲಿ, ಮತ್ತು ನಗರಗಳಲ್ಲಿ ಈಗೇನು ಸಿಟಿಗಳಲ್ಲಿ ಇದ್ದೀರಿ, ಈ ವಿಡಿಯೋ ನೀವು ನೋಡಿದ ತಕ್ಷಣ ನಾವು ಇಲ್ಲಿದ್ದೀವಿ, ನಮ್ಮ ಮಕ್ಕಳು ಸೇಫಾಗಿ ಹೋಗ್ತಾರೆ, ಪ್ರೈವೇಟ್ ಸ್ಕೂಲಿಗೆ ಹೋಗ್ತಾರೆ, ನಾವು ಆರಾಮಾಗಿದ್ದೀವಿ ಅಂತ ಸುಮ್ಮನೆ ಇದನ್ನು ಬಿಡೋಕ್ಕೆ ಹೋಗಬೇಡಿ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿದರೆ ಯಾವ್ಯಾವ ಜಿಲ್ಲೆಯ ಭಾಗದಲ್ಲಿ ಬರ್ತಕ್ಕಂಥ ಹಳ್ಳಿಗಳೇನಿರ್ತವೆ, ಆ ಹಳ್ಳಿಗಳಲ್ಲಿರ್ತಕ್ಕಂಥ ಅವ್ಯವಸ್ಥೆ ಏನಿದೆ ಅದರ ಬಗ್ಗೆ ನಮಗೆ ಒಂದು ಮಾಹಿತಿಯನ್ನು ಕಳಿಸ್ಕೊಡಿ. ಈ ವಿಡಿಯೋದಲ್ಲಿ ನಾನು ಕೆಳಗಡೆ ಒಂದು ನಂಬರ್ ಕೊಟ್ಟಿರ್ತೀನಿ. ಆ ನಂಬರಿನ ವಾಟ್ಸಪ್ ನಂಬರ್ಗೆ ಆ ಶಾಲೆಯ ಹೆಸರು, ಆ ಗ್ರಾಮದ ಹೆಸರು ಮತ್ತು ಅಲ್ಲಿ ಏನು ಸಮಸ್ಯೆಗಳಿದೆ ಅನ್ನೋದನ್ನು ತುಂಬ ಶಾರ್ಟಾಗಿ ನನಗೆ ಆ ಫೋಟೋ ಸಮೇತ ನಾನು ಆ ವಾಟ್ಸಪ್ ನಂಬರ್ಗೆ ಕಳಿಸ್ಕೊಡಿ. ನಮ್ಮ ತಂಡ ಆ ಶಾಲೆಗೆ ಭೇಟಿ ಕೊಟ್ಟು ಅಲ್ಲಿ ಶಿಕ್ಷಕರನ್ನ ಮಾತಾಡಿಸಿ, ಜೊತೆಗೆ ಅಲ್ಲಿ ಏನು ತೊಂದರೆಗಳಿದೆ, ಅವರಿಗೆ ಹೆಚ್ಚಿನ ಒಂದು ಸೌಕರ್ಯಗಳು ಏನು ಬೇಕು ಅನ್ನೋದನ್ನು ತಿಳ್ಕೊಂಡು ಆ ವಿಷಯವನ್ನು ನಾವು ಶಿಕ್ಷಣ ಸಚಿವರ ಗಮನಕ್ಕೆ ತರತಕ್ಕಂಥ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಶಾಲೆಗೆ ಸಂಬಂಧಪಟ್ಟ ವಿಷಯವನ್ನು ಇಲ್ಲಿ ಕೆಳಗಡೆ ಕೊಟ್ಟಿರೋ ನಂಬರಿನ ವಾಟ್ಸಪ್ಪಿಗೆ ಮಾಹಿತಿ ಕಳಿಸಿಕೊಡಿ. ಯಾರು ಕರೆ ಮಾಡಬೇಡಿ, ಯಾಕಂದರೆ ನೀವು ಕಾಲ್ ಮಾಡಿದ್ರೆ ಸ್ವಿಚ್ ಆಫ್ ಅಂತ ಬರುತ್ತೆ. ಇದು ಕೇವಲ ವಾಟ್ಸಪ್ ನಂಬರ್ ಮಾತ್ರ. ಹಾಗಾಗಿ ಯಾವುದೇ ಜಿಲ್ಲೆಯಲ್ಲಿರಲಿ, ಯಾವುದೇ ಗ್ರಾಮದಲ್ಲಿರಲಿ, ಆ ಶಾಲೆಯ ಹೆಸರು, ವಿಳಾಸವನ್ನು ದಯವಿಟ್ಟು ಕಳಿಸಿಕೊಡಿ. ಈ ವಿಡಿಯೋ ನೋಡಿದ ಮೇಲೆ ದಯವಿಟ್ಟು ಯಾರು ನಿರ್ಲಕ್ಷ್ಯ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನೀವು ಮಾಡೋ ಒಂದು ಶೇರ್ ಇದೆಯಲ್ಲ, ಆ ಒಂದು ವಿಡಿಯೋ ಶೇರ್ ಆದರೆ ಅನೇಕ ಮಕ್ಕಳಿಗೆ ಸಹಾಯ ಮಾಡಿದಂತಾಗುತ್ತೆ. ಇದು ಬಹಳ ಇವಾಗ ಮುಖ್ಯವಾದ ವಿಷಯ. ಯಾಕಂದರೆ ಪಾಪ ಮಕ್ಕಳು ನಾನು ನೋಡಿದ್ದೀನಿ, ಆಮೇಲೆ ಕೆಲವರು ಬಾಯಲ್ಲಿ ಕೇಳಿದ್ದೀನಿ, ಬಹಳ ಕಷ್ಟಪಟ್ಟು ಶಾಲೆಗೆ ಹೋಗ್ತಾ ಇದ್ದಾರೆ. ಆಮೇಲೆ ಈ ಕಾಡಿನ ಮಧ್ಯದಲ್ಲೂ ಕೂಡ ನಡ್ಕೊಂಡು ಹೋಗ್ತಕ್ಕಂಥ ಶಾಲೆಗಳು ತುಂಬ ಇವೆ. ಸೊ ಹಾಗಾಗಿ ನಮ್ಮ ಕಡೆಯಿಂದ ಈ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ನಾವು ಆ ಶಾಲೆಗೆ ಭೇಟಿ ಕೊಟ್ಟು ಅಲ್ಲಿನ ಸಮಸ್ಯೆಗಳನ್ನು ತಿಳ್ಕೊಂಡು ನೇರವಾಗಿ ಇವತ್ತಿನ ಶಿಕ್ಷಣ ಸಚಿವರೇನಿದ್ದಾರೆ madhu bangarappa ಅವರ ಗಮನಕ್ಕೆ ತಂದು, ಮತ್ತು ಅದನ್ನು ಅಲ್ಲಿ ವ್ಯವಸ್ಥೆ ಏನು ಬೇಕು ಅದನ್ನು ದಯವಿಟ್ಟು ನೀವು ಆ ವ್ಯವಸ್ಥೆಯನ್ನು ಮಾಡಿಕೊಡಬೇಕು ಅಂತ ಅವರಲ್ಲಿ ನಾವು ಮನವಿ ಮಾಡ್ಕೊಳ್ತೀವಿ ಕೂಡ. ಆ ಮನವಿಯನ್ನು ಅವ್ರಿಗೆ ಕೊಟ್ಟು ಆ ವಿಷಯವನ್ನು ಕೂಡ ನಿಮ್ಮ ಗಮನಕ್ಕೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಹಾಗಾಗಿ ಈ ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮತ್ತೆ ಬರ್ತೀನಿ. ನಮಸ್ತೆ.